ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭಾಗಿಯಾಗಿದ್ದಾರೆ ಎಂದು ಸ್ನೇಹಮಯಿ ಕೃಷ್ಣ ಅವರು ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಎಂದು ಬೆಂಗಳೂರಿನ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ನಾವು ಭಾಗಿಯಾಗಿಲ್ಲ, ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನು ವಜಾಗೊಳಿಸಬೇಕು ಎಂದು ಮುಖ್ಯಮಂತ್ರಿಗಳು ನ್ಯಾಯಾಲಯದ ಮೊರೆ ಹೋಗಿದ್ದರು. ನ್ಯಾಯಾಲಯದಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನು ವಜಾಗೊಳಿಸಿ ಮುಖ್ಯಮಂತ್ರಿಗಳ ಪರವಾಗಿ ನ್ಯಾಯಾಲಯ ತೀರ್ಪು ನೀಡಿರುವುದು ಸತ್ಯಕ್ಕೆ ಸಂದ ಜಯ ಎಂದು ವರುಣ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ತೀರ್ಪನ್ನು ಸ್ವಾಗತಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಗರ್ ಹುಕುಂ ಸಮಿತಿಯ ಸದಸ್ಯ ರಾಜಣ್ಣ, ಗ್ರಾಮ ಪಂಚಾಯತ್ ಸದಸ್ಯ ಎನ್ ಚಂದ್ರು, ದಲಿತ ಯುವ ಮುಖಂಡ ಆನಂದ್ ಹಾಗೂ ಮುಂತಾದವರು ಹಾಜರಿದ್ದರು.
ಇಂದು ಹೈಕೋರ್ಟ್ನ ತೀರ್ಪಿನ ಸಂದೇಶ, ಸಿದ್ದರಾಮಯ್ಯನವರು ವಿರುದ್ಧ ಸ್ನೇಹಮಯಿ ಸಿಂಗ್ ಕೃಷ್ಣ ಅವರು ಸುಳ್ಳು ಆರೋಪದ ಒಂದು ಅರ್ಜಿನ ಸಲ್ಲಿಸಿದರು, ಇದನ್ನ ಸಿ ಬಿ ಐ ತನಿಖೆಗೆ ತನಿಖೆಗೆ ಒಳಪಡಿಸಿ ಅಂತ. ಆದರೆ ಅದೊಂದು ಸುಳ್ಳು ಆರೋಪ ಅಂತ ಸಾಬೀತಾಗಿ ನ್ಯಾಯಪೀಠ ಅವ್ರಿಗೆ ಅರ್ಜಿನ ವಜಾ ಮಾಡಿದೆ. ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಅವರ ಒಂದು ನ ನಡೆ ಮತ್ತು ಕಾರ್ಯವೈಖರಿಗಳಿಗೆ ಇದು ಜನತೆ ಸಿಕ್ಕಂಥ ಜಯ, ಸತ್ಯಮೇವ ಜಯತೆ ಅನ್ನಂಗೆ ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. ಈ ಒಂದು ಸುಳ್ಳು ಆರೋಪ ನಿಲ್ಲಲ್ಲ ಅನ್ನೋದಕ್ಕೆ ಇವತ್ತು ಸಾಬೀತಾಗಿದೆ. ಸಿದ್ದರಾಮಯ್ಯನವರು ಯಾವುದೇ ಒಂದು ಅಕ್ರಮ, ಒಂದು ಯಾವುದೇ ಒಂದು ಲೋಪದೋಷಗಳ ಮಾಡಿಲ್ಲ ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಆದರೂ ಕೂಡ ಇಂಥ ಒಂದು ಕಳ್ಳರು ಕದೀಮರಿಗೆ ಸುಳ್ಳು ಆರೋಪನ ಮಾಡ್ಕೊಂಡು ಇಡೀ ಕಾಲೆಲ್ಲನೂ ಕಾಲಹರಣ ಮಾಡಿ ಜನಗಳನ್ನ ತಪ್ಪು ದಾರಿದಾಗೆ ಸಂದೇಶನ ಮಾಡ್ತಾ ಇರೋದು ಇವತ್ತು ಸಾಬೀತಾಗಿದೆ.
ರಾಷ್ಟ್ರ ಮಟ್ಟದಲ್ಲಿ ಅನ್ಯಾಯ ಮಾಡಿಲ್ಲ ಸಿದ್ದರಾಮಯ್ಯ. ಇವತ್ತಿನ ತೀರ್ಪಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರ ನಡೆ ನುಡಿ ಮತ್ತು ಅವರ ಕಾರ್ಯವೈಖರಿಗಳನ್ನ ಗಮನಿಸಿ ನ್ಯಾಯಪೀಠ ಒಳ್ಳೆಯ ಸಂದೇಶವನ್ನು, ಒಳ್ಳೆಯ ನ್ಯಾಯನ ನ್ಯಾಯದ ತೀರ್ಪನ್ನು ಕೊಟ್ಟಿರ್ತದೆ. ಆದರೆ ಈ ಕೃಷ್ಣ ಮಾಡೋಂಥ ಅಪರಾಧಗಳು, ಅವ್ರು ಮಾಡೋಂಥ ದ್ರೋಹ ಆರೋಪಗಳು ಮತ್ತು ಯಾರೂ ಮಾಡಬಾರ್ದು, ಇವೆಲ್ಲ ಸುಳ್ಳು ಆರೋಪಗಳು ರಾಜ್ಯದ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಿದ್ದರಾಮಯ್ಯನವರ, ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳ ಚಲನವಲನಗಳು ಏನು ಅನ್ನೋದು, ಅವರ ಒಂದು ಒಳ್ಳೆ ನಡತೆ ಏನು ಅನ್ನೋದು ಎಲ್ಲ ಜನತೆಗೂ ಗೊತ್ತಿರೋದ್ರಿಂದ ಸತ್ಯಮೇವ ಜಯತೆ ಅಂತ ಹೇಳಿ ಈಗ ಸತ್ಯಕ್ಕೆ ಜಯ ಸಿಕ್ಕಿದೆ. ಜೈ ಸಿದ್ದರಾಮಯ್ಯ.
ಜೈ ಸಿದ್ದರಾಮಯ್ಯ.
ಇರಿ, ಇರಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜಯ ಸಿಕ್ಕಿದೆ. ಅವ್ರು ಯಾವತ್ತೂ ತಪ್ಪು ಮಾಡೋಕ್ಕೆ ಹೋಗಲ್ಲ. ಅವ್ರು ತಪ್ಪು ಮಾಡೋಂಥವ್ರನ್ನ ಖಂಡಿಸೋಂಥ ವ್ಯಕ್ತಿಯವರು. ಅಂಥದ್ರಲ್ಲಿ ಅವ್ರ ಬಗ್ಗೆ ಸುಳ್ಳು ಆರೋಪ ಮಾಡಿರೋಂಥ ಆ ಕೃಷ್ಣ ಅವ್ರಿಗೆ ಮುಖಕ್ಕೆ ಮಸಿ ಬಳಿದಂತಾಗಿದೆ. ಇಂದ ಮುಂದೆ ಆದರೂ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಈ ಥರ ಮಾತಾಡಬಾರ್ದು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀವಿ. ಅದು ಸಿದ್ದರಾಮಯ್ಯ ಅವ್ರಿಗೆ ಒಳ್ಳೆಯದಾಗಲಿ, ಮುಂದೆ ಅವ್ರ ಜೀವನ ಸ- ರಾಜಕೀಯ ಜೀವನ ಇನ್ನೂ ಉತ್ತುಂಗಕ್ಕೆ ಹೋಗಲಿ ಅಂತ ಹಾರೈಸ್ತೀವಿ.
ಜೈ ಸಿದ್ದರಾಮಯ್ಯ.
ಜೈ ಶ್ರೀರಾಮ.